ರಾಜ್ಯದಲ್ಲಿ ಯಾವ ಜಾತಿಯವರು ಜನಗಣತಿ ಸಮೀಕ್ಷೆಯಲ್ಲಿ ಮರಣ ಸಮಾಜವು ರೀತಿಯಲ್ಲಿ ನೋಂದಣಿ ಮಾಡಬೇಕು ಎಂಬುದಕ್ಕೆ ಮಾರ್ಗದರ್ಶನ ನೀಡುವ ಉದ್ದೇಶದಿಂದ ಸಕಲ ಮರಣ ಸಮಾಜದ ವತಿಯಿಂದ ಜತಿ ಮಠದಲ್ಲಿ ಸಭೆ ನಡೆಯಿತು ಈ ಸಭೆಯಲ್ಲಿ ಧರ್ಮ ಹಿಂದೂ ಜಾತಿ ಮರಣ ಉಪಜಾತಿ ಕುಣಬೆ ಮಾತೃಭಾಷೆ ಮರಾಠಿ ಎಂದು ದಾಖಲಿಸುವಂತೆ ಏಕಮತದಿಂದ ನಿರ್ಣಯ ಕೈಗೊಳ್ಳಲಾಯಿತು ಕರ್ನಾಟಕ ರಾಜ್ಯ ಸರ್ಕಾರದ ವತಿಯಿಂದ ಸೆಪ್ಟೆಂಬರ್ ಇಪ್ಪತ್ತೆರಡರಿಂದ ಅಕ್ಟೋಬರ್ ಏಳರವರೆಗೆ ಈ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ ಈ ಸಭೆಯಲ್ಲಿ ಮಾತನಾಡಿದ ಪ್ರಕಾಶ್ ಮಾರ್ಗಾಳೆ ಹೇಳಿದರು ಈ ಸಮೀಕ್ಷೆಯಲ್ಲಿ ಕುಣಬಿ ಎಂದು ದಾಖಲಿಸಿದ್ರೆ ಯಾವುದೇ ಗೊಂದಲಕ್ಕೆ ಕಾರಣವಾಗುವುದಿಲ್ಲ ಯಾವುದೇ ಅಂಶದ ಪರಿಗಣನೆ ಇಲ್ಲದೆ ಗಡಿ ಪ್ರದೇಶದ ಮರಣ ಸಮಾಜವು ಸಮೀಕ್ಷೆ ಫಾರ್ಮ್ನಲ್ಲಿ ಹಿಂದೂ ಮರಣ ಕುಣಬಿ ಮರಾಠಿ ಎಂದು ಮಾತ್ರ ಸೇರಿಸಬೇಕು ಇದರ ಪ್ರಯೋಜನ ನಮ್ಮ ಮಕ್ಕಳಿಗೆ ಭವಿಷ್ಯದಲ್ಲಿ ಸಿಗಲಿದೆ मुद्दे सांगितलेले आहेत आपण त्या चार मुद्द्याशी पक्के राहूया म्हणजे आपल्याला आरक्षण मिळण्याबाबत आणि शैक्षणिक फायदे मिळण्याबाबत आपण निश्चित पुढं जाऊ शकतो त्यामुळं आठ नऊ दहा आणि पंधरा ह्या चार क्रमांकावर आठमध्ये सांगितल्याप्रमाणे धर्म जात आपली मराठा पोट जात कुणबी आणि आपली भाषा मराठी इथपर्यंत आपण सगळे व्यवस्थित मांडणी केली तर आपल्याला एकंदर आरक्षण मिळण्यासाठी आणि समाजाची एकत्रित करण्यासाठी ही बाब महत्त्वाची आहे आपण खा अनेक लोकांच्यापर्यंत जाताना आपण जर फापट पसारा केला त्यांना त्यांच्या गोंधळ केला तर आपलाही गोंधळ निर्माण होईल आणि त्यांच्यातही गोंधळ निर्माण होईल त्यामुळं पूर्ण विचारांनी आपल्यापर्यंत हा मुद्दा आला आहे की आपण ह्या चार मुद्द्याशी प्रामाणिकपणे प्रामाणिक राहून त्यांच्यापुढं मान मांडणी करायची आहे ಸಕಲ ಮರಣ ಸಮಾಜದ ಅಧ್ಯಕ್ಷ ಗುಣಮಂತ್ ಪಾಟೀಲ್ ಮಾತನಾಡಿ ಆರಕ್ಷಣೆ ಮತ್ತು ಶೈಕ್ಷಣಿಕ ಪ್ರಯೋಜನಗಳನ್ನು ಪಡೆಯಲು ನಮಗೆ ಸೂಚನೆಗಳನ್ನು ನೀಡಲಾಗಿದೆ ಪಾಲಿಸಿ ಸಮೀಕ್ಷೆಯಲ್ಲಿ ಸರಿಯಾದ ದಾಖಲಾತಿ ಮಾಡುವುದು ಅತ್ಯಂತ ಸೂಕ್ತವಾಗಿದೆ ಸಮಾಜದ ಏಕೀಕರಣಕ್ಕಾಗಿ ಈ ವಿಚಾರ ತುಂಬಾ ಮಹತ್ವದ್ದಾಗಿದೆ ಆದ್ದರಿಂದ ಈ ಎಲ್ಲಾ ಮರಣ ಸಮಾಜವಿರುವಲ್ಲಿ ಸಮಾಜ ಬಾಂಧವರು ಈ ದಾಖಲಾತಿಗಳ ಕುರಿತು ಜನ ಜಾಗೃತಿ ಮೂಡಿಸಬೇಕು त्यासाठी म्हणून आता आमच्या आहे बेळगाव आहे ते सगळे मराठी भाषा लिहिते पण अनेक ठिकाणी ग्रामीण भागात गेलो या तुझ्या तिथं मराठा आहेत ते पण ते काय करतात ते कागडी भाषा बोलतात आणि त्यांना काय म्हणतात ती बघितलं आरेर बंदी म्हणतात म्हणजे आम्हाला मराठा त्यांना आरेर बनतात पण त्यांना मराठी येत नाही मग मला माझ्याशी का झालं झाला एक त्यांना काय म्हटलं दादा बरोबर आहे की मराठा आम्ही आहे पण आम्हाला मराठी येत नाही मग तुम्ही मराठी भाषा मातृभाषा लिहा म्हणतात आम्ही काय लिहिणार तुम्ही काय म्हणतात ಈ ಸಭೆಯ ಅತ್ಯಂತ ದೊಡ್ಡ ವೈಶಿಷ್ಟ್ಯವೇನೆಂದರೆ ಎಲ್ಲಾ ಪಕ್ಷಗಳ ನಾಯಕರು ಹಾಲಿ ಮಾಜಿ ಜನಪ್ರತಿನಿಧಿಗಳು ಹಳೆಯ ಭೇದ ಭಾವಗಳನ್ನು ಬದಿಗಿಟ್ಟು ಒಟ್ಟಾಗಿ ಸೇರಿದರು ಸಮಾಜದ ಕಲ್ಯಾಣಕ್ಕಾಗಿ ರಾಜಕೀಯವನ್ನು ಬದಿಗಿಟ್ಟು ಎಲ್ಲರೂ ಒಂದಾಗಿ ಬರುವುದು ಬಹಳ ಶ್ಲಾಘನೀಯ ವಿಷಯವಾಗಿದೆ ಗಡಿ ಪ್ರದೇಶದ ಮರಣ ಸಮಾಜವು ಹೇಗೆ ಚದರಿ ಹೋಗಿದೆ ಎಂದು ಒಟ್ಟುಗೂಡಿಸಲು ಮತ್ತು ಸಮಾಜಕ್ಕಾಗಿ ಒಳ್ಳೆಯ ಎಲ್ಲ ನಾಯಕರು ಇದೇ ರೀತಿಯಲ್ಲಿ ಏಕತೆಯಿಂದ ಉಳಿದರೆ ಮರಣ ಸಮಾಜವು ಎಲ್ಲ ಹಂತಗಳಲ್ಲಿ ಮೆರೆದಾಡುವುದರಲ್ಲಿ ಸಂಶಯವಿಲ್ಲ ಸಮಾಜದಿಂದ ಈ ಏಕತೆಯ ಬಗ್ಗೆ ಸಂತೋಷವಾಗಿದೆ

ಈ ಸಭೆಗೆ ರಮಾಕಾಂತ್ ಕೊಂಡಸ್ಕರ್ ರಣಜಿತ್ ಚವನ್ ಪಾಟೀಲ್ ಶಿವರಾಜ್ ಪಾಟೀಲ್ ನಾಗೇಶ್ ದೇಸಾಯಿ ದತ್ತಾ ಜಾಧವ್ ಕಿರಣ್ ಜಾಧವ್ ಸುನಿಲ್ ಜಾಧವ್ ರವಿ ಸಾಳುಕೆ ನೇತಾಜಿ ಜಾಧವ್ ಸಾಗರ್ ಪಾಟೀಲ್ ಅನಿಲ್ ಪಾಟೀಲ್ ಸೇರಿದಂತೆ ಮರಣ ಸಮಾಜದ ಅನೇಕ ಗಣ್ಯರು ಭಾಗವಹಿಸಿದರು ವಿನೋದ್ ಕುಲ್ಕಾರ್ ಕೆಎಂ ಕನ್ನಡ ನ್ಯೂಸ್ ಬೆಳಗಾವಿ